ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಸತತ ಒಂದು ವರ್ಷಗಳ ನಿರಂತರ ಸುದ್ದಿ ಹಾಗೂ ಹೋರಾಟದ ಫಲವಾಗಿ ಬಡವರಿಗೆ ಮನೆಗಳನ್ನು ಹಸ್ತಾಂತರ ಮಾಡಿದ ಆರ್ ವಿ ದೇಶಪಾಂಡೆ ಅವರು ಹೌದು ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರನ್ನು ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಹಾಗೂ ಎಲ್ಲ ಸದಸ್ಯರು ಸಂಪರ್ಕ ಮಾಡಿ ಒಂದು ವರ್ಷದಿಂದ ಸತತವಾಗಿ ಬಡ ಕುಟುಂಬಗಳ ಪರ ನಿರಂತರವಾಗಿ ವರದಿ ಮತ್ತು ಹೋರಾಟ ಆರಂಭಿಸಿದ್ದರು ಇದರ ಜೊತೆಗೆ ನಮ್ಮ ವರದಿಯನ್ನ ಗಮನಿಸಿದ ಆರ್ವಿ ದೇಶಪಾಂಡೆ ಅವರು ಸಹ ಪ್ರಯತ್ನಶೀಲರಾದರು ಇದೇ ರಾಜ್ಯ ಮಟ್ಟದ ಅಧಿಕಾರಿಗಳು ವಸ್ತಿ ಸಚಿವಾಲಯ ಹೀಗೆ ಹಲವಾರು ಅಧಿಕಾರಿಗಳನ್ನು ಸಂಪರ್ಕ ಮಾಡಿದ್ದ ಫಲವಾಗಿ ಎರಡು ದಿವಸಗಳ ಹಿಂದಷ್ಟೇ ಶಾಸಕ ಆರ್ ವಿ ದೇಶಪಾಂಡೆ ನೇತೃತ್ವ ಎಂಟುನೂರ ನಲವತ್ತು ಅರ್ಜಿಗಳ ಪೈಕಿ ನೂರ ಎಂಟು ಮನೆಗಳನ್ನು ಹಸ್ತಾಂತರ ಮಾಡುವುದಕ್ಕೆ ಮುಂದಾಗಿ ಮೊನ್ನೆ ಎಪ್ಪತ್ನಾಕು ಬಡ ಜನರಿಗೆ ಮನೆಗಳ ಹಕ್ಕು ಪತ್ರಗಳನ್ನು ವಿತರಣೆ ಮಾಡಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ ಮನೆಗಳ ಹಂಚಿಕೆ ಹಾಗೂ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ಆದರೆ ವಿಪರ್ಯಾಸ ಎಂದರೆ ಮನೆಗಳನ್ನು ನಿರ್ಮಿಸಿದ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಗೈರು ಹಾಗೂ ಇನ್ನೂ ಮನೆಗಳನ್ನು ನಿರ್ಮಿಸಬೇಕಾದ ಜವಾಬ್ದಾರಿ ಹೊತ್ತ ಗುತ್ತಿಗೆದಾರ ಗೈರಾಗಿರುವುದು ಸಾಕಷ್ಟು ಸಂಶಯ ಎಡೆಮಾಡಿಕೊಟ್ಟಿದೆ ಇನ್ನು ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಸದಸ್ಯರು ಆರ್ ವಿ ದೇಶಪಾಂಡೆಗೆ ಸನ್ಮಾನ ಮಾಡಿದರೆ ಎಲ್ಲಾ ಫಲಾನುಭವಿಗಳು ಹಾಗೂ ಸದಸ್ಯರು ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಅವರಿಗೆ ಹೃತ್ಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ ಮತ್ತೆ ದಾಂಡೇಲಿ ವಿಧಾನಸಭಾ ಕ್ಷೇತ್ರದ ದೇಶಪಾಂಡೆ ಸಾಹೇಬರು ಸಿಕ್ಕಿದೆ ವಿಶೇಷವಾಗಿ ಇವತ್ತು ಒಂದ್ ರೀತಿ ದಾಂಡೇಲಿಯಲ್ಲಿ ಅತ್ಯಂತ ಮರೀಚಿಕೆಯಾಗಿರ್ತಕ್ಕಂಥ ಮನೆಗಳನ್ನ ವಿತರಣೆ ಮಾಡಿದರೆ ಬಡವರಿಗೆ ವಿಶೇಷವಾಗಿ ಅವರ ಹತ್ರ ಅಭಿಪ್ರಾಯ ಸರ್ ನಮಸ್ತೆ ತುಂಬಾ ಸುದೀರ್ಘದ ನಂತರ ಬಡವರಿಗೆ ಮನೆಗಳು ಕೊಟ್ಟಿದ್ದೀರಾ ವಿಶೇಷವಾಗಿ ಕೊಟ್ಟಿಲ್ಲ ವಿಳಂಬ ಆಗಿತ್ತ ಈ ಮನೆ ಕಟ್ಟಲಿಕ್ಕೆ ವಿಳಂಬ ಆಗಿರ್ಬೋದು ಇಲ್ಲ ಸಾವಿರಾರು ಮನೆಗಳು ಸ್ಲಂ ಬೋರ್ಡ್ ದಲ್ಲಿ ಜನತಾ ಮನೆಯಲ್ಲಿ ಕೊಟ್ಟಿದ್ದೇವೆ ಹಳ್ಳಾಡ ಮುಂದೆ ದೊಡ್ಡಿದ್ರೆ ಎಲ್ಲಾ ಆಶ್ರಯ ಮನೆ ಕಾಣಿಸ್ತಾವೆ ಸ್ಲಂ ಬಾರ್ಡ್ ಮನೆಗಳು ಕಾಣಿಸ್ತಾವೆ ನವಗ್ರಾಮ್ ಮಾಡಿದ್ದೇವೆ ಹಾಗಾಗಿ ಇದು ಸಿರೀಸ್ ಏನಿತ್ತು ಹೌಸಿಂಗ್ ಬೋರ್ಡ್ ಆಗ್ಬೇಕಾಗಿತ್ತು ಸ್ವಲ್ಪ ವಿಳಂಬ ಆಗಿ ನಿಜ ಅದೇ ಆ ಮಾತು ನಾನೇ ನನ್ನ ಮಾತಲ್ಲಿ ಹೇಳಿದೆ ಗೊತ್ತಲ್ಲ ಹಾಗಾಗಿ ವಿಳಂಬ ಆಗಿದೆ ಅಂದ್ರೆ ಕಾಂಟ್ರಾಕ್ಟರ್ ಆಗಿದೆ ಇದೇನು ಯಾರು ಮುನ್ಸಿಪಾಲ್ಟಿ ಅಥವಾ ಸರ್ಕಾರಿ ಯಾವ್ದು ಏಜೆನ್ಸಿಯಿಂದ ಆಗಿಲ್ಲ ಸಾಕಷ್ಟು ಬಡವರಿಗೆ ಸಾಕಷ್ಟು ನಿಮ್ಮನ್ನ ಜ್ಞಾಪಕ ಮಾಡ್ಕೊತವ್ರೆ ವಿಶೇಷವಾಗಿ ಸಾಕಷ್ಟು ಬಡವರಿಗೆ ಕೊಟ್ಟಿದ್ದೀರಾ ಅವ್ರಿಗೆಲ್ಲ ಏನ್ ಹೇಳಿ ನೋಡಿ ಬಡವರ ಬಡತನ ಬಹಳ ಕೆಟ್ಟದು ಬಡತನ ಯಾರಿಗೂ ಬರಬಾರದು ಯಾರಿಗೂ ಬರಬಾರದು ಬಡತನ ನಿರ್ಮೂಲನೆ ಮಾಡುವುದು ನಮ್ಮ ಗುರಿ ಅದೇ ಆ ಗುರಿಯಲ್ಲಿ ಯಾರ ಮನೆ ಇಲ್ಲ ಯಾರು ಉದ್ಯೋಗ ಇಲ್ಲ ಇನ್ನು ರೂಢ ಸಿಟಿ ಅದೇ ಹಳ್ಳಿಯಲ್ಲಿ ಇಪ್ಪತ್ತೆರಡು ಸಾವಿರ ಜನಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಊಟ ತಿಂಡಿ ವಸ್ತಿ ಕೊಟ್ಟು ತರಬೇತಿ ಕೊಟ್ಟಿದ್ದೇವೆ ಅದರಲ್ಲಿ ಎಪ್ಪತ್ತಷ್ಟು ಜನ ಸ್ವೌಲಂಬ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಹೆಣ್ಮಕ್ಳು ಬರ್ತಿದ್ರು ನಾನು ನಿಮ್ಮ ತರಬೇತಿ ಕೊಡ್ತೇನೆ ತರಬೇತಿ ಬೇಡ ಕೆಲಸ ಕೊಡ್ತೀವಿ ಹೆಂಗ್ ಕೊಡ್ತಾರೆ ಕೆಲಸ ಯಾರು ಕೊಡ್ಲಿ ದೇಶದಲ್ಲಿ ಈ ಜಗತ್ತಲ್ಲಿ ದೇವರು ಕೊಡುದಿಲ್ಲ ದೇವ್ರಿಗೂ ಪ್ರಾರ್ಥನೆ ಮಾಡಬೇಕಾಗ್ತದೆ ದೇವ್ರಿಗೂ ಹಣ್ಣು ಹಂಬಳಿಡಬೇಕಾಗ್ತದೆ ಅವಾಗ ದೇವ್ರ ಪ್ರಸನ್ನ ಆಗ್ತಾನೆ ಹಾಗೆ ಯಾರು ಯಾರು ಯಾರ ಕೈ ಅದಾವಲ್ಲ ದೇವ್ರು ಯಾಕೆ ಕೊಟ್ಟಾನೆ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಸೊ ಕೆಲಸ ಮಾಡಿದರೆ ಯಾರು ದುಡ್ಡು ಸಿಗ್ಲಿಕ್ಕೆ ಸಾಧ್ಯ ಅದು ಅವ್ರಿಗೆ ಹೇಳಿದ್ವಿ ಹಾಗಾಗಿ ಬಡತನ ಬಹಳ ಕೆಟ್ಟು ಬಡತನ ಮೇಲೆ ಭಾಷಣ ಮಾಡಬಹುದು ಅದು ಬಡವರಿಗೆ ಬಡವ್ರಿಗೆ ಕಷ್ಟ ಮುಟ್ಟಿರುತ್ತೆ ಹಾಗಾಗಿ ನಮ್ಮ ಪಕ್ಷ ಆಗಲಿ ನಮ್ಮ ಸರ್ಕಾರ ಆಗಲಿ ನಾವಾಗಲಿ ಎಷ್ಟು ಬಡವ್ರ ಸಹಾಯ ಮಾಡಲಿಕ್ಕೆ ಸಾಧ್ಯ ಯಾವ ಸಮಾಜದವ್ರು ಧರ್ಮದವ್ರು ಇರಲಿ ಯಾವ ಪಕ್ಷದವ್ರು ಇರ್ಲಿ ಭಾಷಣದಲ್ಲಿ ಹೇಳಿದೆ ನೋಡುದೇ ಯಾರ ಇಲ್ಲ ಅವ ಯಾವ ಪಕ್ಷದವರು ಇರ್ಲಿ ಅವ್ ಮನೆಯಲ್ಲಿ ಇದು ನನ್ನ ಧ್ಯೇಯ ಆ ದಿಕ್ಕಿನಲ್ಲಿ ನಾ ಹೆಜ್ಜೆ ಆಗ್ತಾ ಇದ್ದೇನೆ ಹಾಗಾಗಿ ಇವತ್ತು ಕೆಲವು ಮನೆಗಳು ಕೊಟ್ಟಿದ್ದೇವೆ ಇನ್ನು ಕೊಡಬೇಕಾಗಿದೆ ಅದು ಸಹ ಆದಷ್ಟು ಬೇಗನೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸರ್ ನಿನ್ನೆ ಒಂದು ಘಟನೆ ಆಗಿದೆ ಸರ್ ವಿಶೇಷವಾಗಿ ಸತಿ ಸತಿ ಜಾರಕಿಹಳ್ಳಿ ಅವರು ಒಂದು ಸತಿ ಜಾರಕಿಹೊಳಿ ಮತ್ತೆ ಎಚ್ ಡಿ ಕೆ ಅವರು ಒಂದ್ ರೀತಿ ಭೇಟಿಯಾಗಿರ್ತಕ್ಕಂಥದ್ದು ರಾಜವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ನನಗೆ ಗೊತ್ತಿರಲಿ ಸರ್ ವಾಲ್ಮೀಕಿಯಾಗಣ ಮತ್ತೆ ಮುಖ್ಯ ಇಡಿಯ ನೋಡಿ ಒಂದ್ ಮಾತು ಹೇಳ್ತೇನೆ ಈಗಾಗಲೇ ಮುಖ್ಯಮಂತ್ರಿಗಳು ಇದರ ಬಗ್ಗೆ ವಿಚಾರಣೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ ವಿಚಾರಣೆ ನಡೀತಾ ಇದೆ ಮುಖ್ಯಮಂತ್ರಿ ಹಿಡಿದಾರೆ ಇಡಿಯವ್ರು ವಿಚಾರಣೆ ಮಾಡ್ಕೊಂಡು ಮಾಡ್ಲಿ ಅಂತ ಹೇಳಿದ್ದಾರೆ ಏನ್ ತಪ್ಪದೆ ಮಾಡ್ಲಿ ಆದ್ರೆ ರಾಜಕೀಯ ಉದ್ದೇಶದಿಂದ ಆಗ್ಬಾರ್ದು ಇಡೀ ಪಾರದರ್ಶಕವಾಗಿ ವಿಚಾರಣೆ ಮಾಡ್ಬೇಕು ಅದೇನ್ ತೊಂದರೆ ಇಲ್ಲ ಯಾಕೆ ನಿಂದ ಬರ್ತದೆ ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ ಅದೇ ನೋಡಿ ಮಾಡ್ಲಿ ಅಂತ ಹೇಳಿದ್ದಾರೆ ನೋಡಿ ನಾ ಎಲ್ಲರಿಗ ಮನವಿ ಮಾಡ್ತಾ ಇದ್ದೇನೆ ಡೆಂಗ್ಯೂ ಬೆಳೀತಾ ಇದೆ ನಾ ಇವ್ರ ಮಾತಲ್ಲಿ ಹೇಳ್ಬೇಕಾಗಿತ್ತು ಡೆಂಗ್ಯೂ ಬೆಳೀತಾ ಇದೆ ಹಾಗಾಗಿ ಜನ ಮನೆ ಸ್ವಚ್ಛ ಇಡಬೇಕು ಆಂಗಳ ಸ್ವಚ್ಛ ಇಡಬೇಕು ಸ್ವಚ್ಛ ಬಟ್ಟೆ ಉಪಯೋಗ ಮಾಡಬೇಕು ನೀರು ಬಿಸಿ ನೀರು ಕಾಯಿಸಿ ಕುಡಿಬೇಕು ಯಾವ ತರದ ಸಂರಕ್ಷಣೆ ತೋಳಕ್ಕೆ ಸಾಧ್ಯ ಎಲ್ಲ ತೊಗೊಳ್ಬೇಕು ಡೆಂಗ್ಯೂ ಬಹಳ ಹರಿತಾ ಇದೆ ಅದು ಸರ್ಕಾರದಿಂದ ಎಲ್ಲ ಕ್ರಮಗಳು ತಗೊಂಡೇವೆ ಎಲ್ಲ ಆಸ್ಪತ್ರೆಯಲ್ಲಿ ಔಷಧಿಗಳ ವ್ಯವಸ್ಥೆ ಮಾಡಿದ್ದೇವೆ ಸ್ಟೋರೇಜ್ ಮಾಡಿದ್ದೇವೆ ಎಲ್ಲ ಯಾವ ತರದ ಕೊರತೆ ಇಲ್ಲ

और दर्द अच्छा बोलते बोलूंगा था नहीं बोलो देखो टाइम है 30 बरस बोला क्या पाला नहीं बोल 50 50 बरस हो गए वो पहला बोला था 20 साल पहले 50 बार सही कहती वो तो सिर्फ लाइक बोल कुछ और ज्यादा मटर खाता कम कर वो बाल बाल दिन भर बटन बात दिन दम आ गया छी फिश कर मतलब कंफिश कर वो फिश बोल देता देव तक पहुंच गया